ಎತ್ತಂಗಡಿ ಆಯ್ತು ಅಥವಾ ಟ್ರಾನ್ಸ್ಫರ್ ಆಯ್ತು, ಏನಾಗುತ್ತೆ ಇದರ ಪರಿಣಾಮ? ಕರಾವಳಿಯಲ್ಲಿ ಏನಾಗ್ತಾ ಇದೆ? ಯಾಕೆ ಯಾರಿಗೂ ಕೂಡ ಟ್ಯಾಕಲ್ ಮಾಡಕ್ ಆಗ್ತಾ ಇಲ್ಲ? ಒಂದೊಂದು ತಿಂಗಳಲ್ಲಿ ಎರಡೆರಡು ಹೆಣ ಅಂದ್ರೆ ಹುಡುಗಾಟನಾ? ಮುಂಚೆ ಹೆಣ್ಮಕ್ಳಿಗೆ ಜೋಪಾನ ಹೋಗ್ ಮನೆಗ್ ಬಾರಮ್ಮ ಅಂತ ಕರಿತಾ ಇದ್ರು, ಬಟ್ ಈಗ ಅದೇ ಹೆಣ್ಮಕ್ಳು ಗಂಡಸರಿಗೆ ದಯವಿಟ್ಟು ಜೀವಂತವಾಗಿ ಮನೆಗ್ ಬನ್ನಿ ಅಂತ ಕೇಳೋ ಪರಿಸ್ಥಿತಿ ಕರಾವಳಿಲಾಗಿದೆ. ಸಾಲು ಸಾಲು ಹತ್ಯೆಗೆ ಕೆರಳಿದೆ ಕರಾವಳಿ. ಸರ್ಕಾರದಿಂದ ಡ್ಯಾಮೇಜ್ ಕಂಟ್ರೋಲ್ಗೆ ಪ್ರಯತ್ನ ಕೂಡ ಆಗ್ತಾ ಇದೆ. ಜನರ ಒತ್ತಾಯಕ್ಕೆ ಅಧಿಕಾರಿಗಳ ತಲೆದಂಡ ಇದೀಗ. ನಿನ್ನೆಯ ಬೆಳವಣಿಗೆ ಗಮನಿಸ್ತಾ ಇದ್ದೀವಿ. ಹಿರಿಯ ಪೊಲೀಸ್ ಅಧಿಕಾರಿಗಳ ವರ್ಗಾವಣೆಯನ್ನ ಮಾಡಿದ್ದಾರೆ. ಓರ್ವ ಕಮಿಷನರ್, ಇಬ್ಬರು ಎಸ್ಪಿಗಳನ್ನ ಬೇರೆ ಕಡೆಗೆ ಎತ್ತಂಗಡಿ, ಅಧಿಕಾರಿಗಳ ಎತ್ತಂಗಡಿ ಆದ್ರೆ ಹಾಗಾದ್ರೆ ಕರಾವಳಿಯಲ್ಲಿ ಎಲ್ಲವೂ ಸರಿಯಾಗುತ್ತಾ, ಶಾಂತವಾಗುತ್ತಾ ಕರಾವಳಿ? ಸುಧೀರ್ ಕುಮಾರ್ ರೆಡ್ಡಿ ಹೊಸ ಕಮಿಷನರ್ ಇದೀಗ. ಗಲಭೆಗೆ ಹಾಗಾದ್ರೆ ಈ ಸುಧೀರ್ ಕುಮಾರ್ ರೆಡ್ಡಿ ಬ್ರೇಕ್ ಹಾಕ್ತಾರಾ? ಹಿಂದೆ ಇದ್ದಂತವ್ರ ಕೈಲಿ ಆಗ್ಲಿಲ್ವಾ? ಜಿಲ್ಲಾ ಉಸ್ತುವಾರಿ ಬದಲಾವಣೆಗೆ ಸ್ಥಳೀಯರು ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ದಿನೇಶ್ ಗುಂಡೂರಾವ್ ಮೇಲೆ ಸ್ಥಳೀಯ ಮುಸ್ಲಿಂ ಮುಖಂಡರು ಸಿಟ್ಟನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇಷ್ಟೆಲ್ಲ ಆದ್ಮೇಲೆ ಸುಹಾಸ್ ಆಯ್ತು, ಮೊನ್ನೆ ರೆಹಮಾನ್ ಆಯ್ತು, ಇಲ್ಲಿ ತನಕ ಆ ಪುಣ್ಯಾತ್ಮ ಈ ಕಡೆ ಬರ್ಲೇ ಇಲ್ವಲ್ಲ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ರಕ್ತದ ಮೇಲೆ ರಾಜಕೀಯ ಮಾಡ್ತಾ ಇರೋದು ಯಾಕೆ? ಪ್ರಶ್ನೆಗೆ ಉತ್ತರ ಸಿಗ್ತಾ ಇಲ್ಲ. ಇದು ಕಳೆದ ಒಂದೊಂದೂವರೆ ತಿಂಗಳಿಂದ ಇಂತಹ ಸಾವುಗಳನ್ನ ನೋಡ್ತಲೇ ಇದ್ವಿ. ರಾಜಕೀಯ ನಾಯಕರುಗಳು ಕೂಡ ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವ್ರ ಕೆಸರು ಚಾಟವನ್ನ ಮಾಡ್ತಾ ಇದ್ದಾರೆ. ಕೊನೆಗೂ ಕೂಡ ಎಷ್ಟೆಲ್ಲ ಆದ್ಮೇಲೆ ಎರಡು ಹೆಣ ಬಿದ್ಮೇಲೆ ಶಾಂತಿ ಸಭೆ ಮಾಡ್ತಾರಂತೆ ನಾಳೆ. ನಾಳೆ Mangaluru ಇಗೆ ಸಚಿವರು ಭೇಟಿ ಕೊಡ್ತಾ ಇದ್ದಾರೆ. ತೀವ್ರ ಆಕ್ರೋಶ ವ್ಯಕ್ತವಾದ ಬೆನ್ನಲ್ಲೇ Mangaluru ಇಗೆ ಸಚಿವರು ಭೇಟಿ ಕೊಡ್ತಾ ಇದ್ದಾರೆ. ಗೃಹ ಸಚಿವ ಪರಮೇಶ್ವರ್, ಉಸ್ತುವಾರಿ ದಿನೇಶ್ ಗುಂಡೂರಾವ್ ಅವರು ಕೂಡ ಭೇಟಿಯನ್ನ ಕೊಡ್ತಾ ಇದ್ದಾರೆ. ಪರಮೇಶ್ವರ್ ಜೊತೆ MLC BK Hariprasad ಕೂಡ ಹೋಗ್ತಾರಂತೆ. ನಿನ್ನೆಯಷ್ಟೇ ದಿನೇಶ್ ಗುಂಡೂರಾವ್ ಪರಮೇಶ್ವರ್ ಜೊತೆಗೆ ಸಿಎಂ ಸಿದ್ದರಾಮಯ್ಯ ಸಭೆ ಮಾಡಿದ್ರು. ಇದೀಗ BK Hariprasad ಜೊತೆಗೂ ನಿನ್ನೆ ಸಿಎಂ ಸಿದ್ದರಾಮಯ್ಯ ಒಂದು ಸಭೆಯನ್ನ ಮಾಡಿದ್ರು. ದಕ್ಷಿಣ ಕನ್ನಡ ಜಿಲ್ಲೆಗೆ ಭೇಟಿ ಕೊಡಿ, ಅಲ್ಲೇನಾಗ್ತದೆ ಹೋಗಿ ನೋಡಿ ಅಂತ ಸೂಚನೆ ಕೊಟ್ಟಿದ್ದಾರಂತೆ. Mangaluru ಲ್ಲಿ ಶಾಂತಿ ಸಭೆಯನ್ನ ನಡೆಸೋದಕ್ಕೆ ಸಿಎಂ ಸಿದ್ದರಾಮಯ್ಯ ಸೂಚಿಸಿದ್ರು. ಅದರ ಬೆನ್ನಲ್ಲೇ ನಾಳೆ ಶಾಂತಿ ಸಭೆ ಆಗ್ತಾ ಇದೆ. ಶಾಂತಿ ಸಭೆ ಅಂದ್ರೇನು? ಅಗೇನ್ ಒಂದೇ ಧರ್ಮದವ್ರನ್ನ ಕೂರಿಸ್ಕೊಂಡು ಶಾಂತಿ ಗಿಂತಿ ಮಾಡ್ತಾರಾ? ಶಾಂತಿ ಸಭೆ ಮಾಡ್ತಾರಾ? ಕಮ್ಯುನಲ್ ಏನು ಫೋರ್ಸ್ ಮಾಡ್ತೀವಿ, ಆಂಟಿ ಕಮ್ಯುನಲ್ ಫೋರ್ಸ್ ಮಾಡ್ತೀವಿ ಅಥವಾ ಎಸ್ ಅದನ್ನ ಮಾಡ್ತೀವಿ ಅಂತ ಹೋದಾಗ ಏನಾಯ್ತು? ಒಂದೇ ಧರ್ಮದವ್ರನ್ನ ಕೂರಿಸ್ಕೊಂಡು ನೀವು ಸಭೆ ಮಾಡಿದ್ರಲ್ಲ ಅಂತ ಅದಕ್ಕೂ ಕೆರಳಿದ್ರು. ಸೊ ನಾಳೆ ಹೇಗಿರುತ್ತೆ ಶಾಂತಿ ಸಭೆ? ಶಾಂತಿ ಸಭೆ ಆಗ್ತಾ ಇದ್ದಂತೆ Mangaluru ಕಂಪ್ಲೀಟ್ ಆಗಿ ಸೈಲೆಂಟ್ ಆಗ್ಬಿಡುತ್ತಾ? ರಕ್ತ ಚೆಲ್ಲಿತ್ತಲ್ಲ ಅದನ್ನೆಲ್ಲ ಒರೆಸಿ ಕ್ಲೀನ್ ಮಾಡ್ಬಿಡ್ತಾರಾ? ಪ್ರಚೋದನಕಾರಿ ಭಾಷಣಗಳನ್ನ ಕೊಡಬೇಡಿ ಅಂತಾರೆ, ಕೊಡ್ತಾ ಇದ್ರು ಕಣ್ಣು ಮುಚ್ಕೊಂಡು ಒಂದು ಕಿವುಡ್ರು ತರ, ಕಿವಿ ಇದ್ದು ಕಿವುಡ್ರು, ಕಣ್ಣಿದ್ದು ಕುರುಡ್ರು ಅಂತಾರಲ್ಲ, ಆ ರೀತಿ ವರ್ತಿಸಿದ್ರು. ಏನಾಗ್ತಾ ಇದೆ ಹಾಗಾದ್ರೆ ಕರಾವಳಿ ಭಾಗದಲ್ಲಿ?
ಕರಾವಳಿ ಭಾಗದಲ್ಲಿ ಸರಿಯಾಗತ್ತಾ? ರಕ್ತದ ಮೇಲೆ ರಾಜಕೀಯವನ್ನ ಮಾಡುವ ಪ್ರಹಸನವನ್ನ ಬಿಜೆಪಿ ಕಾಂಗ್ರೆಸ್ ಎರಡು ಕೂಡ ಬಿಡೋದಿಲ್ವಾ? ಶಾಸಕರಾಗಿರ್ಬೋದು ಅಥವಾ ಸೋತಂತವರಾಗಿರ್ಬೋದು, ಸಂಸದರಾಗಿರ್ಬೋದು, ಮಿನಿಸ್ಟರ್ಗಳಾಗಿರ್ಬೋದು, ಏನ್ ಮಾಡ್ತಾ ಇದ್ದಾರೆ? ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಂಪ್ಲೀಟ್ ಆಗಿ ಚರ್ಚೆಯನ್ನ ಈ ಕಾರ್ಯಕ್ರಮದಲ್ಲಿ ಮಾಡ್ತಾ ಹೋಗೋಣ. ಇದೇ ಹೊತ್ತಿನ ವಿಶೇಷ ಕರಾವಳಿ ರಕ್ತ ರಾಜಕೀಯ. ನಾನು ವಿದ್ಯಾ ಮಲ್ನಾಡ್. ಬಂಡಲ್ ಗಟ್ಲೆ ಅಧಿಕಾರಿಗಳ ಎತ್ತಂಗಡಿ ಆಯ್ತು ಅಥವಾ ಟ್ರಾನ್ಸ್ಫರ್ ಆಯ್ತು, ಏನಾಗುತ್ತೆ ಇದರ ಪರಿಣಾಮ? ಕರಾವಳಿಯಲ್ಲಿ ಏನಾಗ್ತಾ ಇದೆ? ಯಾಕೆ ಯಾರಿಗೂ ಕೂಡ ಟ್ಯಾಕಲ್ ಮಾಡಕ್ ಆಗ್ತಾ ಇಲ್ಲ? ಒಂದೊಂದು ತಿಂಗಳಲ್ಲಿ ಎರಡೆರಡು ಹೆಣ ಅಂದ್ರೆ ಹುಡುಗಾಟನಾ? ಮುಂಚೆ ಹೆಣ್ಮಕ್ಳಿಗೆ ಜೋಪಾನ ಹೋಗ್ ಮನೆಗ್ ಬಾರಮ್ಮ ಅಂತ ಕರಿತಾ ಇದ್ರು, ಬಟ್ ಈಗ ಅದೇ ಹೆಣ್ಮಕ್ಳು ಗಂಡಸರಿಗೆ ದಯವಿಟ್ಟು ಜೀವಂತವಾಗಿ ಮನೆಗ್ ಬನ್ನಿ ಅಂತ ಕೇಳೋ ಪರಿಸ್ಥಿತಿ ಕರಾವಳಿಲಾಗಿದೆ. ಸಾಲು ಸಾಲು ಹತ್ಯೆಗೆ ಕೆರಳಿದೆ ಕರಾವಳಿ. ಸರ್ಕಾರದಿಂದ ಡ್ಯಾಮೇಜ್ ಕಂಟ್ರೋಲ್ಗೆ ಪ್ರಯತ್ನ ಕೂಡ ಆಗ್ತಾ ಇದೆ. ಜನರ ಒತ್ತಾಯಕ್ಕೆ ಅಧಿಕಾರಿಗಳ ತಲೆದಂಡ ಇದೀಗ. ನಿನ್ನೆಯ ಬೆಳವಣಿಗೆ ಗಮನಿಸ್ತಾ ಇದ್ದೀವಿ. ಹಿರಿಯ ಪೊಲೀಸ್ ಅಧಿಕಾರಿಗಳ ವರ್ಗಾವಣೆಯನ್ನ ಮಾಡಿದ್ದಾರೆ. ಓರ್ವ ಕಮಿಷನರ್, ಇಬ್ಬರು ಎಸ್ಪಿಗಳನ್ನ ಬೇರೆ ಕಡೆಗೆ ಎತ್ತಂಗಡಿ, ಅಧಿಕಾರಿಗಳ ಎತ್ತಂಗಡಿ ಆದ್ರೆ ಹಾಗಾದ್ರೆ ಕರಾವಳಿಯಲ್ಲಿ ಎಲ್ಲವೂ ಸರಿಯಾಗುತ್ತಾ, ಶಾಂತವಾಗುತ್ತಾ ಕರಾವಳಿ? ಸುಧೀರ್ ಕುಮಾರ್ ರೆಡ್ಡಿ ಹೊಸ ಕಮಿಷನರ್ ಇದೀಗ. ಗಲಭೆಗೆ ಹಾಗಾದ್ರೆ ಈ ಸುಧೀರ್ ಕುಮಾರ್ ರೆಡ್ಡಿ ಬ್ರೇಕ್ ಹಾಕ್ತಾರಾ? ಹಿಂದೆ ಇದ್ದಂತವ್ರ ಕೈಲಿ ಆಗ್ಲಿಲ್ವಾ? ಜಿಲ್ಲಾ ಉಸ್ತುವಾರಿ ಬದಲಾವಣೆಗೆ ಸ್ಥಳೀಯರು ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ದಿನೇಶ್ ಗುಂಡೂರಾವ್ ಮೇಲೆ ಸ್ಥಳೀಯ ಮುಸ್ಲಿಂ ಮುಖಂಡರು ಸಿಟ್ಟನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇಷ್ಟೆಲ್ಲ ಆದ್ಮೇಲೆ ಸುಹಾಸ್ ಆಯ್ತು, ಮೊನ್ನೆ ರೆಹಮಾನ್ ಆಯ್ತು, ಇಲ್ಲಿ ತನಕ ಆ ಪುಣ್ಯಾತ್ಮ ಈ ಕಡೆ ಬರ್ಲೇ ಇಲ್ವಲ್ಲ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ರಕ್ತದ ಮೇಲೆ ರಾಜಕೀಯ ಮಾಡ್ತಾ ಇರೋದು ಯಾಕೆ? ಪ್ರಶ್ನೆಗೆ ಉತ್ತರ ಸಿಗ್ತಾ ಇಲ್ಲ. ಇದು ಕಳೆದ ಒಂದೊಂದೂವರೆ ತಿಂಗಳಿಂದ ಇಂತಹ ಸಾವುಗಳನ್ನ ನೋಡ್ತಲೇ ಇದ್ವಿ. ರಾಜಕೀಯ ನಾಯಕರುಗಳು ಕೂಡ ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವ್ರ ಕೆಸರು ಚಾಟವನ್ನ ಮಾಡ್ತಾ ಇದ್ದಾರೆ. ಕೊನೆಗೂ ಕೂಡ ಎಷ್ಟೆಲ್ಲ ಆದ್ಮೇಲೆ ಎರಡು ಹೆಣ ಬಿದ್ಮೇಲೆ ಶಾಂತಿ ಸಭೆ ಮಾಡ್ತಾರಂತೆ ನಾಳೆ. ನಾಳೆ Mangaluru ಇಗೆ ಸಚಿವರು ಭೇಟಿ ಕೊಡ್ತಾ ಇದ್ದಾರೆ. ತೀವ್ರ ಆಕ್ರೋಶ ವ್ಯಕ್ತವಾದ ಬೆನ್ನಲ್ಲೇ Mangaluru ಇಗೆ ಸಚಿವರು ಭೇಟಿ ಕೊಡ್ತಾ ಇದ್ದಾರೆ. ಗೃಹ ಸಚಿವ ಪರಮೇಶ್ವರ್, ಉಸ್ತುವಾರಿ ದಿನೇಶ್ ಗುಂಡೂರಾವ್ ಅವರು ಕೂಡ ಭೇಟಿಯನ್ನ ಕೊಡ್ತಾ ಇದ್ದಾರೆ. ಪರಮೇಶ್ವರ್ ಜೊತೆ MLC BK Hariprasad ಕೂಡ ಹೋಗ್ತಾರಂತೆ. ನಿನ್ನೆಯಷ್ಟೇ ದಿನೇಶ್ ಗುಂಡೂರಾವ್ ಪರಮೇಶ್ವರ್ ಜೊತೆಗೆ ಸಿಎಂ ಸಿದ್ದರಾಮಯ್ಯ ಸಭೆ ಮಾಡಿದ್ರು. ಇದೀಗ BK Hariprasad ಜೊತೆಗೂ ನಿನ್ನೆ ಸಿಎಂ ಸಿದ್ದರಾಮಯ್ಯ ಒಂದು ಸಭೆಯನ್ನ ಮಾಡಿದ್ರು. ದಕ್ಷಿಣ ಕನ್ನಡ ಜಿಲ್ಲೆಗೆ ಭೇಟಿ ಕೊಡಿ, ಅಲ್ಲೇನಾಗ್ತದೆ ಹೋಗಿ ನೋಡಿ ಅಂತ ಸೂಚನೆ ಕೊಟ್ಟಿದ್ದಾರಂತೆ. Mangaluru ಲ್ಲಿ ಶಾಂತಿ ಸಭೆಯನ್ನ ನಡೆಸೋದಕ್ಕೆ ಸಿಎಂ ಸಿದ್ದರಾಮಯ್ಯ ಸೂಚಿಸಿದ್ರು. ಅದರ ಬೆನ್ನಲ್ಲೇ ನಾಳೆ ಶಾಂತಿ ಸಭೆ ಆಗ್ತಾ ಇದೆ. ಶಾಂತಿ ಸಭೆ ಅಂದ್ರೇನು? ಅಗೇನ್ ಒಂದೇ ಧರ್ಮದವ್ರನ್ನ ಕೂರಿಸ್ಕೊಂಡು ಶಾಂತಿ ಗಿಂತಿ ಮಾಡ್ತಾರಾ? ಶಾಂತಿ ಸಭೆ ಮಾಡ್ತಾರಾ? ಕಮ್ಯುನಲ್ ಏನು ಫೋರ್ಸ್ ಮಾಡ್ತೀವಿ, ಆಂಟಿ ಕಮ್ಯುನಲ್ ಫೋರ್ಸ್ ಮಾಡ್ತೀವಿ ಅಥವಾ ಎಸ್ ಅದನ್ನ ಮಾಡ್ತೀವಿ ಅಂತ ಹೋದಾಗ ಏನಾಯ್ತು? ಒಂದೇ ಧರ್ಮದವ್ರನ್ನ ಕೂರಿಸ್ಕೊಂಡು ನೀವು ಸಭೆ ಮಾಡಿದ್ರಲ್ಲ ಅಂತ ಅದಕ್ಕೂ ಕೆರಳಿದ್ರು. ಸೊ ನಾಳೆ ಹೇಗಿರುತ್ತೆ ಶಾಂತಿ ಸಭೆ? ಶಾಂತಿ ಸಭೆ ಆಗ್ತಾ ಇದ್ದಂತೆ Mangaluru ಕಂಪ್ಲೀಟ್ ಆಗಿ ಸೈಲೆಂಟ್ ಆಗ್ಬಿಡುತ್ತಾ?
ರಕ್ತ ಚೆಲ್ಲಿತ್ತಲ್ಲ ಅದನ್ನೆಲ್ಲ ಒರೆಸಿ ಕ್ಲೀನ್ ಮಾಡ್ಬಿಡ್ತಾರ? ಪ್ರಚೋದನಕಾರಿ ಭಾಷಣಗಳನ್ನ ಕೊಡಬೇಡಿ ಅಂತಾರೆ, ಕೊಡ್ತಾ ಇದ್ರು ಕಣ್ಣು ಮುಚ್ಕೊಂಡು ಒಂದು ಕಿವುಡ್ರು ತರ, ಕಿವಿ ಇದ್ದು ಕಿವುಡ್ರು ಕಣ್ಣಿದ್ದು ಕುರುಡ್ರು ಅಂತಾರಲ್ಲ, ಆ ರೀತಿ ವರ್ತಿಸಿದ್ರು. ಏನಾಗ್ತಾ ಇದೆ ಹಾಗಾದ್ರೆ ಕರಾವಳಿ ಭಾಗದಲ್ಲಿ?
ಕರಾವಳಿ ಭಾಗದಲ್ಲಿ ರಕ್ತ ಸಿಕ್ತ ರಾಜಕೀಯ ಮುಂದುವರೆದಿದೆ. ಒಂದು ತಿಂಗಳಲ್ಲೇ ಎರಡೆರಡು ಹೆಣವನ್ನ ಗಮನಿಸ್ತಾ ಇದ್ವಿ. ಏನೋ ಸ್ಪೆಷಲ್ ಟಾಸ್ಕ್ ಫೋರ್ಸ್ ಮತ್ತೊಂದು ಮಗದೊಂದು ಅಂತ ಮಾಡಿದ್ರು, ಏನ್ ಪ್ರಯೋಜನ ಆಯ್ತು? ಮೂರ್ ಕಾಸಿಗೂ ಬೆಲೆ ಇಲ್ಲದಂತೆ ಡಸ್ಟ್ಬಿನ್ನಿಗೆ ಹೋಗ್ಬಿದ್ದಿದೆ. ಪರಿಣಾಮವಾಗಿ ಇಡೀ ಒಂದು ಟೀಮ್ ಅಥವಾ ಒಂದು ಸಮುದಾಯದ ಲೀಡರ್ಸ್ಗಳೆಲ್ಲರೂ ಕೂಡ ಕಾಂಗ್ರೆಸ್ನಲ್ಲಿ ರಾಜೀನಾಮೆಯನ್ನ ಕೊಟ್ಟರು. ರಾಜೀನಾಮೆ ಕೊಟ್ಟಂತಹ ಉದ್ದೇಶ ಇನ್ನು ರಾಜೀನಾಮೆ ಕೊಟ್ಟ ತಕ್ಷಣ ಎಲ್ಲವೂ ಸರಿಯಾಗತ್ತಾ? ಮತ್ತೊಂದು ಕಡೆ ಕಣ್ಣೊರೆಸುವ ತಂತ್ರವಾಗಿ ಅಥವಾ ಜನರಿಗೆ ಯಾಮಾರಿಸುವ ತಂತ್ರವಾಗಿ ಅಧಿಕಾರಿಗಳ ಎತ್ತಂಗಡಿ ಆಯ್ತು. ಅಧಿಕಾರಿಗಳ ಎತ್ತಂಗಡಿಯಿಂದ ಏನ್ ಪ್ರಯೋಜನ ಆಗುತ್ತೆ? ಹಾಗಾದ್ರೆ ಅಧಿಕಾರಿಗಳನ್ನ ರೀಪ್ಲೇಸ್ ಮಾಡಿದ್ರಲ್ಲ, ಎಲ್ಲವೂ ಕೂಡ ಕರಾವಳಿ ಭಾಗದಲ್ಲಿ ಸರಿಯಾಗತ್ತಾ? ರಕ್ತದ ಮೇಲೆ ರಾಜಕೀಯವನ್ನ ಮಾಡುವ ಪ್ರಹಸನವನ್ನ ಬಿಜೆಪಿ ಕಾಂಗ್ರೆಸ್ ಎರಡು ಕೂಡ ಬಿಡೋದಿಲ್ವಾ? ಶಾಸಕರಾಗಿರ್ಬೋದು.